ಮಂಗಳೂರು ನಗರದ ಕಂಕನಾಡಿ ಬಳಿ ಇರುವಂತಹ ಬಾಲಿಕಾಶ್ರಮದ ರಸ್ತೆಯಲ್ಲಿರುವಂತಹ ಒಂದು ಮಸೀದಿಯ ಪಕ್ಕ ಒಂದು 4-5 ಮಂದಿ ರಸ್ತೆಯಲ್ಲಿ ನಮಾಜು ಮಾಡಿರುವಂಥದ್ದು ವಿವಾದವೆಬ್ಬಿಸಿರುವಂಥದ್ದು ಬಹಳ ದುರದೃಷ್ಟಕರ. ಇವತ್ತು ನಾನೇನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ ಅಂತ ಹೇಳಿದರೆ, ಮೊದಲಿಗೆ ಈ ಮಂಗಳೂರಿನ ನಗರದಲ್ಲಿ ನಾವು ಇವತ್ತು ಎಲ್ಲ ಧರ್ಮಗಳನ್ನು ಪ್ರೀತಿಸಿ ಗೌರವಿಸುವಂತಹ ಜನಗಳಿರುವುದೇ ಹೆಚ್ಚು. ಪರಸ್ಪರ ಗೌರವ ಕೊಟ್ಕೊಂಡು ನಾವು ಬರ್ತಾ ಇದ್ದೇವೆ. ಇಂಥ ಸಮಯದಲ್ಲಿ ಮೊನ್ನೆ ದಿವಸ ಏನೋ ಮಸೀದಿಯಲ್ಲಿ ಬಂದಾಗಿತ್ತೋ, ಸಮಯ ಕಳೆದು ಹೋಗಿತ್ತೋ, ಆ ಸಮಯದಲ್ಲಿ ಇಸ್ಲಾಂ ಧರ್ಮದವರು ಮಕ್ಕಳು ಏನೋ ನಮಾಜ್ ಮಾಡಿದ್ದಾರೆ, ಇದನ್ನು ಒಂದು ವಿವಾದ ಎಬ್ಬಿಸುವಂಥ ಅಗತ್ಯ ಇರಲಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಬಹುಶಃ ಈ ನಗರದಲ್ಲಿ, ನಮ್ಮ ಮಂಗಳೂರು ನಗರದಲ್ಲಿ ಎಲ್ಲರೂ ಕೋಮು ಸಾಮರಸ್ಯಕ್ಕಾಗಿ ನಾವು ಪ್ರತಿ ದಿವಸ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದಂಥ ಸಮಯದಲ್ಲಿ ಇಲ್ಲಿ ಅಶಾಂತಿಯನ್ನು ಮಾಡಬೇಕು ಅನ್ನುವಂಥ ಒಂದು ವ್ಯವಸ್ಥಿತ ಪಿತೂರಿ ಇಲ್ಲಿ ನಡೀತಾ ಇದೆ ಅನ್ನೋದಕ್ಕೆ ಇದೊಂದು ಒಳ್ಳೆ ನಿದರ್ಶನ. ಇದನ್ನೇ ಒಂದು ವಿಡಿಯೋ ಮಾಡಿ ವೈರಲ್ ಮಾಡಿರುವಂಥದ್ದು ಇವತ್ತು ಖಂಡಿತವಾಗ್ಲೂ ನಮಗೆ ಸಂಶಯ ಬರುತ್ತೆ. ಇಲ್ಲಿ ಕೋಮು ಸಾಮರಸ್ಯಕ್ಕಾಗಿ ನಾವೆಲ್ಲರೂ ಒಟ್ಟಿಗೆ ಏನು ಕೆಲಸ ಮಾಡ್ತಿದ್ದೇವೆ, ಇದನ್ನು ಬಿಡಬಾರ್ದು ಅನ್ನುವ ಒಂದು ಉದ್ದೇಶದಿಂದ ಇಂಥ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಪೊಲೀಸ್ ಅಧಿಕಾರಿಗಳಿಗೆ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ, ನಿಮಗೆ ಮಾಡಲಿಕ್ಕೆ ಬೇಕಾದಷ್ಟು ಒಳ್ಳೆ ಕೆಲಸಗಳಿದೆ. ಬೇರೆ ಬೇರೆ ರೀತಿಯ ದಂಧೆಗಳಲ್ಲಿ ತೊಡಗಿಸಿಕೊಂಡವರು ತುಂಬ ಜನ ಇಲ್ಲಿದ್ದಾರೆ. ಅಂಥವರ ಬಗ್ಗೆ ನೀವು ಎಚ್ಚೆತ್ಕೊಳ್ಬೇಕು ವಿನಃ ಇಂಥ ಒಂದು ಕೆಲಸಗಳಲ್ಲಿ ತಾವು ಸುಮೋಟೋ ಕೇಸ್ ಮಾಡಿರುವಂಥದ್ದು ಖಂಡಿತವಾಗ್ಲೂ ಯಾರೂ ಮೆಚ್ಕೊಳ್ಳುವಂಥ ಕೆಲಸ ಅಲ್ಲ. ಇವತ್ತು ನೀವು ಮಾಡಿರುವಂಥ ಕೆಲಸ, ಇವತ್ತಿಲ್ಲಿ ನಾವು ಜನಪ್ರತಿನಿಧಿಗಳೇನು ಇದ್ದಾರೆ ಅಂತ ಹೇಳ್ತೇವೆ, ಅಥವಾ ನಮ್ಮ ಸರ್ಕಾರ ತಲೆ ತಗ್ಗಿಸುವಂಥ ಕೆಲಸ ನೀವು ಮಾಡಿದ್ದೀರಿ. ಯಾಕೆ ಅಂತ ಹೇಳಿದರೆ, ನೀವು ಯಾರ ವಿರುದ್ಧ ನೀವು ಸುಮೋಟೋ ಕೇಸ್ ದಾಖಲಿಸಿ ಹಾಕಿತ್ತು ಅದನ್ನು ನೀವು ಮಾಡಲಿಲ್ಲ. ಇವತ್ತು ಈ ವಿಚಾರದಲ್ಲಿ ಮಾಡಿರುವಂಥದ್ದು ಖಂಡನೀಯ. ನಾನು ಇನ್ನಾದರೂ ನಿಮಗೆ ಹೇಳ್ತೇನೆ, ಜಿಲ್ಲೆಯ ಒಂದು ಶಾಂತಿಯನ್ನು ಉಳಿಸುವ ಇದರಿಂದ ಅಶಾಂತಿಯ ವಾತಾವರಣ ಸೃಷ್ಟಿ ಆಗಬಾರ್ದು ಅಂತ ಹೇಳಿದರೆ ತಾವು ಕೂಡ ಸ್ವಲ್ಪ ಸಂಯಮ ವಹಿಸಿಕೊಂಡು ಕಾನೂನಿನ ಅನುಸಾರವಾಗಿ ತಾವು ಕೆಲಸ ಮಾಡಬೇಕು ಅಂತ ತಮಗೆ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.